ಇವತ್ತಿನ ದಿನ ಸನ್ಮಾನ್ಯ ಜಗದೇವ್ ಗುತ್ತೇದಾರರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರನ್ನು ವಿಧಾನ ಪರಿಷತ್ತಿಗೆ ನಾಮನಿರ್ದೇಶನ ಮಾಡಿ ಆಯ್ಕೆ ಮಾಡಲಾಗಿದೆ. ಇವತ್ತಿನ ದಿನ ಅದು ಇಡೀ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ಭಾಳ ಖುಷಿ ಪಡ್ತಕ್ಕಂಥ ವಿಷಯ. ಒಬ್ಬ ಪಕ್ಷ ನಿಷ್ಠೆಗೆ ಹಾಗೂ ಒಂದು ಸಾಮಾಜಿಕ ನ್ಯಾಯದ ಪರವಾಗಿ ಈ ಒಂದು ನಿರ್ಧಾರ. ಈ ನಿರ್ಧಾರದ ಹಿಂದೆ ನಮ್ಮ AICCಯ ರಾಷ್ಟ್ರೀಯ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಒಂದು ಆಶೀರ್ವಾದದಿಂದ ಅವರು ಸುಮಾರು ವರ್ಷಗಳ ಕಾಲ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಹಲವು, ಆಮೇಲೆ ಬ್ಲಾಕ್ ಅಧ್ಯಕ್ಷರಾಗಿ, ಯೂತ್ ಅಧ್ಯಕ್ಷರಾಗಿ ಹಲವು ಹುದ್ದೆಗಳನ್ನು ಅಲಂಕರಿಸಿ ಇವತ್ತು ಸುಮಾರು 7 ವರ್ಷ ಯಶಸ್ವಿಯಾಗಿ ಜಿಲ್ಲಾ ಅಧ್ಯಕ್ಷರ ಕಾರ್ಯನಿರ್ವಹಿಸಿ ಇವತ್ತು ವಿಧಾನ ಪರಿಷತ್ತಿಗೆ ನಾಮನಿರ್ದೇಶನವಾಗಿದ್ದಾರೆ. ಇದಕ್ಕೆ ಇಡೀ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ನ ಎಲ್ಲ ಹಿರಿಯ ಮುಖಂಡರು, ನಾಯಕರು, ಎಲ್ಲ ಕಾರ್ಯಕರ್ತರು ಖುಷಿ ಪಡ್ತಕ್ಕಂಥ ವಿಷಯ. ಅಧ್ಯಕ್ಷರ ನೇತೃತ್ವ ಅನ್ನೋದಕ್ಕಿಂತಲೂ ಇವತ್ತಿನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವಕ್ಕೆ ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಇವತ್ತಿನ ಎಲ್ಲರೂ ಅದರ ಪರವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತಿದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ AICC ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೊಟ್ಟಂಥ ಕೊಡುಗೆಗಳು ಯಾರೂ ಮರಿತಕ್ಕಂಥದ್ದಲ್ಲ ಅಂತ ಇವತ್ತಿನ ದಿನ ಇಡೀ ನಮ್ಮ ಕಲ್ಯಾಣ ಕನ್ನಡದ ಭಾಗ ಜನ ಕೈ ಹಿಡಿದಿದ್ದಾರೆ. ಅದರಲ್ಲಿ ಎಲ್ಲರ ಒಂದು ಸಾಮೂಹಿಕ ನಾಯಕತ್ವ ಹಾಗೂ ಎಲ್ಲರ ಒಂದು ಕೊಡುಗೆ ಇದರಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರ ಕೊಡುಗೆ ಆಗಲಿ, ಹಾಗೂ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲರ ಕೊಡುಗೆ ಆಗಲಿ, ಹಾಗೂ ಸನ್ಮಾನ್ಯ ಶ್ರೀ BR ಪಾಟೀಲರ ಕೊಡುಗೆ ಆಗಲಿ, ಹಾಗೂ ಸನ್ಮಾನ್ಯ ಶ್ರೀ MI ಪಾಟೀಲರ ಕೊಡುಗೆ ಆಗಲಿ, ಹಾಗೂ ನಮ್ಮ ಖನೀಜಾ ಫಾತಿಮಾ ಮೇಡಮ್ ಅವ್ರ ಕೊಡುಗೆ ಆಗಲಿ, ಎಲ್ಲರ ಒಂದು ಶಾಸಕರ, ಜಿಲ್ಲಾಧ್ಯಕ್ಷರ, ಆಮೇಲೆ ಎಲ್ಲ ಬ್ಲಾಕ್ ಅಧ್ಯಕ್ಷರ, ಎಲ್ಲ ಮುಂಚೂಣಿ ಘಟಕಗಳ ಪಕ್ಷದ ಒಂದು ಕೊನೆಯ ಮಟ್ಟದ ಕಾರ್ಯಕರ್ತನ ಒಂದು ಪ್ರಯತ್ನ. ನಾವು ಇದು ಇದು ಈ ಈ ಗೆಲುವಿನ ಶ್ರೇಯ ಯಾರಿಗೊಬ್ಬರಿಗೆ ಕೊಡ್ಲಿಕ್ಕಾಗಿಲ್ಲ. ಇವತ್ತು ಸಾಮೂಹಿಕ ಇವತ್ತಿನ ಇಡೀ ಜಿಲ್ಲಾ ಕಾಂಗ್ರೆಸ್ಸು, ಆಮೇಲೆ ಕಲ್ಯಾಣ ಕರ್ನಾಟಕದ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಒಗ್ಗಟ್ಟಾಗಿ ಹೋರಾಟ ಮಾಡಿ ಇವತ್ತಿನ ದಿನ ನಮ್ಮ ಈ ಒಂದು ಭಾಗಕ್ಕೆ 5 ಸೀಟ್ಗಳು ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವತ್ತಿನ ದಿನ ನಾನು ಅಧ್ಯಕ್ಷ ಆಗಿದ್ರಿಂದ 2 ಲಕ್ಷ ಇದು 2,000 ಓಟು ಚಿಲ್ಲರೆ ಮುನ್ನಡೆ ಆಗಿದೆ ಅನ್ನೋದಕ್ಕಿಂತ ಈ ಕ್ರೆಡಿಟ್ ಏನದು ಇಡೀ ಇವತ್ತು ಗ್ರಾಮೀಣ ಮತಕ್ಷೇತ್ರದ ಪ್ರತಿಯೊಬ್ಬ ಮತದಾರನಿಗೆ ಸಲ್ಲಬೇಕು, ಪಕ್ಷದ ಪ್ರತಿಯೊಬ್ಬ ಮುಖಂಡರಿಗೆ ಸಲ್ಲಬೇಕು. ಆಮೇಲೆ ವಿಶೇಷವಾಗಿ ಇವತ್ತಿನ ಗ್ರಾಮೀಣದಲ್ಲಿ ಆ ಮಟ್ಟಿಗೆ ಲೀಡ್ ಬರಲಿಕ್ಕೆ ಅಥವಾ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಇವತ್ತಿನ ನಾಯಕರು ಇಡೀ ನಮ್ಮ ಗ್ರಾಮೀಣ ಏನು ಕ್ಷೇತ್ರದಲ್ಲಿದ್ದಂಥ ಎಲ್ಲರ ಮೇಲೆ ವಿಶ್ವಾಸ ಇಟ್ಟು, ಪ್ರಾಮಾಣಿಕವಾಗಿ ಎಲ್ಲರ ಮೇಲೆ ವಿಶ್ವಾಸ ಇಟ್ಟು ಎಲ್ಲರ ಕೆಲಸ ಮಾಡ್ಲಿಕ್ಕೆ ಹುರಿದುಂಬಿಸಿ ಇವತ್ತಿನ ಎಲ್ಲರಿಗೂ ಸ್ವತಂತ್ರ ಕೆಲಸ ಮಾಡ್ಲಿಕ್ಕೆ ಆಯಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಲ್ಲೆಲ್ಲೆಲ್ಲೆಲ್ಲ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಇವತ್ತಿನ ಈ ರಿಸಲ್ಟ್ ಕೊಡ್ಲಿಕ್ಕೆ ಸಾಧ್ಯ ಆಗ್ಯದ ಅಂತ ಹೇಳಕ್ಕೆ ಇಚ್ಛೆ. ಇಲ್ಲ, ಇದ್ರ ಬಗ್ಗೆ ನಾನು ಯಾವುದೇ ಸ್ಥಾನದಾಗಲಿ ಯಾವುದೇ ಇದರಲ್ಲಿ ನಾನು ಯಾವುದ್ರದ್ದು ಆಕಾಂಕ್ಷಿನೂ ಅಲ್ಲ. ನಾನು ಯಾವುದೇ ಒಂದು ಬೇಡಿಕೆಯನ್ನು ಇವತ್ತಿನ ದಿನ ನಾನು ನಮ್ಮ ಮುಖಂಡರ ಹತ್ರ ಯಾವುದೇ ಒಂದು ಸ್ಥಾನಕ್ಕೂ ನಾನು ಬೇಡಿಕೆ ಇಟ್ಟಿಲ್ಲ. ಇಲ್ಲಿವರೆಗೆ ನಾನು ಯಾವುದೇ ಸ್ಥಾನಮಾನ ಸಿಕ್ಕಿದಾವಂತ ನಾನು ಯಾವುದೇ ಬೇಡಿಕೆ ಇಡದೇನೆ ನಮ್ಮ ಪಕ್ಷದ ಮುಖಂಡರನ್ನೇ ಗುರುತಿಸಿ ಅವರೇ ಜವಾಬ್ದಾರಿ ಕೊಟ್ಟು ಇವತ್ತಿನ ಬ್ಲಾಕ್ ಅಧ್ಯಕ್ಷಗೂ ನಾನು ಕೇಳಿರಲಿಲ್ಲ, ಹಿಂದೆ ಜಿಲ್ಲಾ ಪಂಚಾಯತು ಕೂಡ ನಾನು ಕೇಳಿರಲಿಲ್ಲ. ಮೊಟ್ಟ ಮೊದಲನೇ ಬಾರಿ ಒಂದು ಸಾರಿ ಜಿಲ್ಲಾ ಪಂಚಾಯತಿಗೆ ಪ್ರಯತ್ನ ಪಡಬೇಕಾದ್ರೆ ಭಾಳಷ್ಟು ಪ್ರಯತ್ನ ಪಟ್ಟು ತೊಗೊಂಡ್ವಿ. ಅಲ್ಲಿಂದ ಇಲ್ಲಿವರೆಗೆ ನಾನು ಯಾವುದೇ ಸ್ಥಾನ ಆಕಾಂಕ್ಷಿ ಅಲ್ಲ, ನಾನು ಅದರ ಯಾವುದೇ ಸ್ಥಾನದ ಬಗ್ಗೆ ಲಾಬಿ ಮಾಡಿದವನು ಅಲ್ಲ, ಮುಂದೇನೂ ಮಾಡೋದೂ ಇಲ್ಲ.